ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮಧ್ಯಾಹ್ನದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಕೆಲಸ ಎಲ್ಲ ಮುಗ್ದಿದೆ, ತಿಂಡಿ ಕೂಡ ಮಾಡಿದ್ದೆ, ದೋಸೆ. ಹಾಗೆ ಈಗ ಮಧ್ಯಾಹ್ನ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ಮಧ್ಯಾಹ್ನದ ಅಡುಗೆ ಮಾಡಬೇಕಲ್ವ, ಹಾಗೆ ಒಂದು ವ್ಲಾಗನ್ನು ಶೇರ್ ಮಾಡೋಣ, ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋಣ ಅಂತೇಳಿ ಫ್ರೀಯಾಗಿ ಆರಾಮ್ಸೆ ವೀಡಿಯೋ ಮಾಡಿಕೊಂಡು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆಗೆ ಇವತ್ತು ನಾನು ಹೀರೆಕಾಯಿ ಸಾಂಬಾರು ಮಾಡಬೇಕು ಅಂತ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ತೀನಿ. ಒಂದು ಎರಡು ಥರ ಮಾಡ್ತೀನಿ ನಾನು ಹೀರೆಕಾಯಿ ಸಾಂಬಾರನ್ನು. ಒಂದು ಮಸಾಲೆ ಹಾಕಿ ಗ್ರೈಂಡ್ ಮಾಡಿ ಎಲ್ಲ ಫ್ರೈ ಮಾಡಿ ಅದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡಿ ಮಾಡ್ಕೊಳ್ತೇನೆ. ಇನ್ನೊಂದು ಮಸಾಲೆ ಹಾಕ್ದೇ ಸಿಂಪಲಾಗಿ ಏನು ಸಾಂಬಾರು ಪುಡಿ ಇದೆಯೋ ಅದನ್ನು ಹಾಕಿ ಮಾಡ್ಕೊಳ್ತೇನೆ. ಈಗ ಮೊದಲಿಗೆ ನಾನು ಒಂದು ಸೈಡಲ್ಲಿ ಅನ್ನ ಬೇಯೋದಕ್ಕೆ ಇಟ್ಟು ಇನ್ನೊಂದು ಸೈಡಲ್ಲಿ ಇವಾಗ ನಾನು ಹೀರೆಕಾಯನ್ನು ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆದ್ದು ಸಿಪ್ಪೆ ತೆಕ್ಕೊಂಡು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಎತ್ತಿಡ್ತೀನಿ. ಬೇಕಂದಾಗ ಚಟ್ನಿ ಮಾಡ್ಕೊಳ್ಬೋದು ಚಪಾತಿಗೆ. ಸೊ ಇವಾಗ ಇದನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ಜೊತೆ ಸೇರಿಸಿ ಸಾಂಬಾರನ್ನು ಮಾಡ್ತೀನಿ. ಎರಡು ಹೀರೆಕಾಯನ್ನು ತಂದಿದ್ದರು. ಸೊ ಇವಾಗ ಒಂದು ಮಾತ್ರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಸಾಂಬಾರಿಗೆ ಹಾಕಿದರೆ ಮಕ್ಕಳೆಲ್ಲ ತಿನ್ನಲ್ಲ, ಸೈಡ್ ಎತ್ತಿಡ್ತಾರೆ. ಸೊ ಹಾಗಾಗಿ ವೇಸ್ಟ್ ಆಗುತ್ತೆ ಅಂತೇಳಿ. ಪಲ್ಯದಲ್ಲಾದರೆ ಎಲ್ಲ ತಿಂತಾರೆ, ಖಾಲಿ ಮಾಡ್ತಾರೆ, ಬಟ್ ಸಾಂಬಾರಲ್ಲಿ ತಿನ್ನಲ್ಲ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಹಾಗೆ ಅಂದ್ಕೊಳ್ತೇನೆ. ಹಾಗೆ ಈ ಹೀರೆಕಾಯಿ ಜೊತೆಗೆ ಕಾಂಬಿನೇಷನ್ ಆಗೋದು ಅಂತ ಹೇಳಿದರೆ ತೊಗರಿಬೇಳೆ. ಸೊ ಹಾಗಾಗಿ ಒಂದು ಸ್ವಲ್ಪ ತೊಗರಿಬೇಳೆನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಕುಕ್ಕರಲ್ಲಿ ಬೇಯೋದಕ್ಕೆ ಇಡ್ತೀನಿ. ಒಗ್ಗರಣೆ ಹಾಕಬೇಕಾದ್ರೆ ಮಾತ್ರ ನಾನು ಮಸಾಲೆ ಇರ್ಬೋದು, ಏನೇ ಇರ್ಬೋದು ಅದನ್ನು ಹಾಕ್ಕೊಳ್ತೀನಿ. ಈಗ ಬೇಳೆ ಮತ್ತು ಹೀರೆಕಾಯನ್ನು ಮಾತ್ರ ಕಟ್ ಮಾಡಿ ಬೇಳೆ ಜೊತೆಗೆ ಸೇರಿಸಿ ಬೇಕಾದಷ್ಟು ನೀರನ್ನು ಹಾಕಿ ನಾನು ಬೇಯೋದಕ್ಕೆ ಇಡ್ತೀನಿ. ಬೇರೆ ಯಾವ ತರಕಾರಿ ಇದು ಕಾಳುಗಳು ಕೂಡ ಇದಕ್ಕೆ ಅಷ್ಟೊಂದು ಸೂಟ್ ಆಗಲ್ಲ. ಬೇಳೆ ಬಿಟ್ಟರೆ ಮತ್ತು ಹೆಸರು ಕಾಳು ಒಂದು ಸೂಟ್ ಆಗುತ್ತೆ, ನಮಗೆ ಅದೇ ಇಷ್ಟ ಆಗೋದು. ಸೊ ನೀವು ಯಾವ ಥರ ಯೂಸ್ ಮಾಡ್ತೀರಾ, ಯಾವ್ದು ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ಇದರ ಜೊತೆಗೆ ಒಂದು ಟೊಮೆಟೊನ ಹಾಕಿ ನಾನು ಕಟ್ ಮಾಡಿ ಹಾಕಿ ಬೇಯಲಿಕ್ಕೆ ಇಡ್ತೇನೆ. ಜೊತೆಗೆ ಉಪ್ಪು, ಅರಿಶಿನ ಇದೆಲ್ಲ ಸೇರಿಸಿ ಬೇಯಲಿಕ್ಕೆ ಇಡ್ತೇನೆ. ಎಣ್ಣೆಯನ್ನು ಹಾಕೋದಿಲ್ಲ ನಾನು, ಕೆಲವೊಬ್ಬರು ಎಣ್ಣೆ ಕೂಡ ಹಾಕ್ತಾರೆ ಬೇಯಬೇಕಾದ್ರೆ ಕುಕ್ಕರ್ಗೆ.
ಕುಕ್ಕರ್ ಏನಾದರೂ ಲೀಕೇಜ್ ಆಗುತ್ತೆ ಅನ್ನೋದಾದರೆ ನೀವು ಎಣ್ಣೆನ ಯೂಸ್ ಮಾಡಿ.
ಹಾಗೆ ಸ್ನೇಹಿತರೆ, ರೀಸೆಂಟಾಗಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಖುಷ್ಬು ಆಯಿಲ್ ಅಂತೇಳಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಹಾಗೆ ನೋಡಿ ಇಷ್ಟಪಟ್ಟಿದ್ದರೆ ತುಂಬ thanks ನಿಮಗೆಲ್ಲ.
15K views ಬಂದಿದೆ ಅದಕ್ಕೆ ಈಗಾಗಲೇ.
ಹಾಗೆ ತುಂಬ ಜನ ಅದಕ್ಕೆ ಲೈಕ್ ಕೂಡ ಕೊಟ್ಟಿದ್ದೀರಾ, ಹಾಗೆ ಒಂದು ಸ್ವಲ್ಪ ಜನ ಕಮೆಂಟ್ ಕೂಡ ಮಾಡಿದ್ದೀರಾ. ವಿಡಿಯೋ ಇಷ್ಟ ಆದರೆ ಅಲ್ವಾ ಲೈಕ್ ಮಾಡೋದು, ಶೇರ್ ಮಾಡೋದು. ಸೊ ನನಗಂತೂ ತುಂಬ ಖುಷಿಯಾಯಿತು, ತುಂಬ ವ್ಯೂಸ್ ಬಂದಿದೆ ಆ ಒಂದು ವಿಡಿಯೋಗೆ.
ಸೊ ತುಂಬಾ ಇಷ್ಟ ಆಯಿತು ನನಗೆ. ಸೊ ನಾನು ಮನೇಲಿ ಕೂಡ ಅದನ್ನು ಆಗಾಗ ಟ್ರೈ ಮಾಡ್ತಾ ಇರ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಕಿನ್ ಎಷ್ಟು ಗ್ಲೋ ಆಗಿ ಕಾಣುತ್ತೆ ಅಂತ ಹೇಳಿದರೆ, ನಾವು ಮೊದಲೇ ಟ್ರೈ ಮಾಡಿದರೆ ಇಷ್ಟೊತ್ತಿಗೆ ನಾವು ಅದು ಇದು ಅಂದರೆ ಕಾಸ್ಮೆಟಿಕ್ಸ್ ಎಲ್ಲ ಇರುತ್ತಲ್ವ, ಅದಕ್ಕೆಲ್ಲ ಖರ್ಚು ಮಾಡಬೇಕು ಅಂತ ಇರಲಿಲ್ಲ ಅಂತ ಅನಿಸುತ್ತೆ. ಅಥವಾ ಕೆಲವೊಂದು ರೆಮಿಡಿ ನಾವು ಮಾಡ್ತಾ ಇರ್ತೀವಿ, ಕೆಲವೊಂದು ರೆಮಿಡಿ ನಮ್ಮ ಫೇಸ್ಗೆ ಸೂಟ್ ಆಗುತ್ತೆ, ಕೆಲವೊಂದು ಸೂಟ್ ಆಗೋದಿಲ್ಲ. ಸೊ ಈಗ ಯೂಸ್ ಮಾಡ್ತಾ ನನಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಆಯಿಲ್ ಮಾಡಿದ್ದೀರಾ, ಆಯಿಲ್ ಮಾಡಿ ಅಂತ ಹೇಳೋದ್ಬಿಟ್ಟು ಖುಷ್ಬು ಮ್ಯಾಮ್ ಹೇಳಿದ್ದಾರೆ, ಖುಷ್ಬು ಮ್ಯಾಮ್ ಹೇಳಿ ಬಂದಿದ್ದಾರೆ, ಅವರೇನು ನಿಮ್ಮ ಚಿಕ್ಕಪ್ಪನ ಮಗಳ ಹೇಳೋದಕ್ಕೆ, ನಿಮ್ಮ ಹತ್ರ ಬಂದು ಹೇಳೋದಕ್ಕೆ ಅಂತೇಳಿ ಅವರೇ ಹೇಳಿದ್ದು ಅಂತೆಲ್ಲ ಬೊಗಳೆ ಬಿಡ್ತೀರಾ ಅಲ್ವಾ ಅಂತೆಲ್ಲ ಕಮೆಂಟ್ ಹಾಕಿದ್ದಾರೆ. ಸೊ ಈ ಕಮೆಂಟ್ ಕೇಳಿ ನನಗೆ ಶಾಕ್ ಆಯಿತು. ಆಲ್ಮೋಸ್ಟ್ ತುಂಬ ಜನ ಈ ಒಂದು ಕಂಟೆಂಟ್ ಮೇಲೆ ವೀಡಿಯೋನ ಮಾಡಿ ಹಾಕಿದ್ದಾರೆ. ಯಾರೂ ಅಷ್ಟೇ ಸುಮ್ಮನೆ ಏನು ಮಾಡಿ ಹಾಕೋದಿಲ್ಲ ವೀಡಿಯೋ. ಈಗ ನಿಜವಾಗ್ಲೂ ಖುಷ್ಬು ಮ್ಯಾಮ್ ಅವರೇ ಒಂದು ರಿಯಲ್ ಆಗಿ ಅಪ್ಲೈ ಮಾಡ್ತಾ ಇರುವಂಥ ವೀಡಿಯೋನ ಅವರೇ ಪೋಸ್ಟ್ ಮಾಡಿದ್ದಾರೆ. ಸೊ ಅದನ್ನು ಇನ್ನೊಬ್ಬರು ತಗೊಂಡು ಯೂಸ್ ಮಾಡಿನೂ ಹಾಕಿರ್ಬೋದು, ಅಥವಾ ಕೆಲವೊಬ್ಬರು ವ್ಯೂಸ್ಗೋಸ್ಕರನೂ ಮಾಡಿರ್ಬೋದು. ಬಟ್ ನಾನು ಹಾಗೆ ಮಾಡಿಲ್ಲ. ನಾನು ಡೆಫಿನೆಟಾಗಿ 1 ವೀಕ್ ಅದನ್ನು ಯೂಸ್ ಮಾಡಿನೇ ಶೇರ್ ಮಾಡಿರೋದು. ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಸಿಕ್ಕಾದ್ಮೇಲೆ ನಾನು ಹಾಕಿರೋದು. ಯಾವುದೇ ಆಗಲಿ ಪ್ರಾಂಪ್ಟಾಗಿ ಮಾಡಬೇಕು, ಸುಮ್ಮನೆ ನಾವು ಮಾಡಬಾರ್ದು ಅನ್ನೋದು ಮೊದಲಿಂದನೂ ಅಷ್ಟೇ. ನನಗೆ ಸ್ಟಾರ್ಟಿಂಗಿಂದಲೂ ಒಂದು ಸುಳ್ಳು ಹೇಳೋದು ಅಂದರೆ ಆಗೋದಿಲ್ಲ. ಹಾಗಾಗಿ ನಾನು ಎಲ್ಲನೂ ಮೊದಲು ನನಗೆ ವರ್ಕೌಟ್ ಆಗುತ್ತಾ ಅನ್ನೋದನ್ನು ನೋಡಿ ನಾನು ಶೇರ್ ಮಾಡ್ತೀನಿ. ಸೊ ಅವರು ಯಾವ ಥರ ಹೇಳಿದ್ದಾರೆ ಅಂತೇಳಿ ಗೊತ್ತಿಲ್ಲ. ಕೆಲವೊಬ್ಬರು ಇರ್ತಾರೆ, ಅಂದರೆ ತುಂಬ ಜನ ಆ ಥರ ಹಾಕೋರು ಇರ್ಬೋದು. ಸೊ ಆ ರೀತಿ ಸುಮ್ಮನೆ ಎಲ್ಲ ಯೂಟ್ಯೂಬರ್ಸ್ ಥರ ನಾನು ಕೂಡ ಹಾಕಿದ್ದೀನಿ ಅನ್ನೋ ಥರ ಮಾತಾಡಿದ್ದಾರೆ ಅಂತ ನನಗನ್ಸುತ್ತೆ. ಸೊ ಮಾತಾಡಿದರೂ ಪರವಾಗಿಲ್ಲ. ಸೊ ಅದಕ್ಕೆ ಕರೆಕ್ಟಾಗಿ ನಾನಿಲ್ಲಿ ಆನ್ಸರನ್ನು ಕೊಡ್ತೇನೆ. ಹಾಗೆ ಇಲ್ಲಿ ನೋಡ್ಬೋದು, ನಾನು ಆಗಲೇ ಬೇಯಿಸ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಈಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಈ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಮತ್ತು ಮಸಾಲೆಗೆ ಏನಿದೆ ಸಾಂಬಾರು ಬೇಯಿಸ್ಕೊಂಡಿದ್ದೆ ಅದಕ್ಕೆ ಹಾಕಿ ಒಂದು ಸ್ವಲ್ಪ ಅರಿಶಿನ ಪುಡಿ, ಸಾಂಬಾರು ಪುಡಿ ಹಾಕಿ ಸಾಂಬಾರು ಮಾಡಿಕೊಂಡೆ. ತುಂಬ ಬೇಗ ಆಗುತ್ತೆ. ಹಾಗೆ ಇದೊಂದು ಒಗ್ಗರಣೆ ಹಾಕುವಂಥದ್ದು ಸೌಟು ಹೊಸದಾಗಿ ತೊಗೊಂಡಿದ್ದೆ, ಸ್ಟಿಕ್ಕರ್ ಅಂಟ್ಕೊಂಡಿತ್ತು. ಕೆಲವೊಂದು ಸಲ ನಾವು ಸ್ಟಿಕ್ಕರನ್ನು ಅದನ್ನು ಹಾಗೆ ಸ್ಕ್ರಬ್ಬರಲ್ಲಿ ಉಜ್ಜಿದ್ರೆ ಬೇಗ ಹೋಗೋದಿಲ್ಲ. ಸೊ ಈ ರೀತಿ ಸ್ವಲ್ಪ ಸ್ಟೌವಲ್ಲಿ ಹೀಟ್ ಮಾಡಿದರೆ ಸಾಕು, ಬಿಸಿ ಮಾಡಿದರೆ ಆ ಸ್ಟಿಕ್ಕರ್ ತಾನಾಗೆ ಎದ್ದೋಗುತ್ತೆ, ಒಂಚೂರು ಅಂಟು ಇರೋದಿಲ್ಲ. ಇದು ಒಂದು ಈಸಿ ಮೆಥಡ್ ಸ್ಟಿಕ್ಕರನ್ನು ರಿಮೂವ್ ಮಾಡೋದಕ್ಕೆ. ಹಾಗೆ ಈ ಒಂದು ಅನ್ನ ಸಾಂಬಾರು ಜೊತೆಗೆ ಒಂದು ಸ್ವಲ್ಪ ರಾಗಿ ಗಂಜಿಯನ್ನು ಮಾಡ್ತೀನಿ. ನೀವೆಲ್ಲ ಕೇಳಿರ್ಬೋದು ರಾಗಿ ತಿಂದವನಿಗೆ ರೋಗ ಇಲ್ಲ ಅಂತೇಳಿ. ಸೊ ಹಾಗೆ ನಾನು ಕೂಡ ಅಷ್ಟೇ, ನಮಗೆ ಮುದ್ದೆ ತಿಂದು ಅಷ್ಟೊಂದು ಅಭ್ಯಾಸ ಇಲ್ಲ. ಸೊ ರಾಗಿ ದೇಹಕ್ಕೆ ಯಾವುದಾದ್ರೂ ಒಂದು ರೂಪದಲ್ಲಿ ಆದರೂ ಹೋಗಬೇಕು. ಸೊ ಹಾಗಾಗಿ ಲೈಟಾಗಿ ಒಂದು ಸ್ವಲ್ಪ ಸ್ವೀಟ್ ಆ್ಯಡ್ ಮಾಡಿ ಒಂದು ಸ್ವಲ್ಪ ಸಾಲ್ಟಿಯಾಗಿ ರಾಗಿ ಗಂಜಿಯನ್ನು ಮಾಡ್ಕೊಳ್ತೇನೆ. ಮನೇಲಿರೋರಿಗೆ ಎಲ್ರಿಗೂ ಅಷ್ಟೇ ರಾಗಿ ಗಂಜಿ ಕೊಡ್ತೀನಿ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಬಾಡಿ ಹೀಟ್ ಆಗಿದ್ದರೆ ಎಲ್ಲ ತಂಪಾಗುತ್ತೆ. ಮತ್ತು ಅದರಲ್ಲೂ ತುಂಬಾ ಬೆನಿಫಿಟ್ ಇದೆ. ರಾಗಿಯಿಂದ ಕ್ಯಾಲೋರಿ ಕಡಿಮೆ ಇರುತ್ತೆ. ರಾಗಿಯನ್ನು ನಾವು ಆದಷ್ಟು ಯೂಸ್ ಮಾಡೋದು ಒಳ್ಳೆಯದು. ನಾರ್ಮಲಿ ಹೇಳೋದಾದರೆ ನಾವು ಯೂಟ್ಯೂಬನ್ನು ಹೇಗೆ ನೋಡ್ತೀವೋ ಎಲ್ಲರೂ ಒಂದು ಇನ್ಫಾರ್ಮೇಷನ್ಗೋಸ್ಕರ, ಒಂದು ರಿವ್ಯೂಗೋಸ್ಕರ, ಅದೇ ರೀತಿ ನಾವು ಟಿವಿಯಲ್ಲೂ ಕೂಡ ನೋಡ್ತಾ ಇರ್ತೀವಿ. ಯೂಟ್ಯೂಬ್ ಬರೋದಕ್ಕಿಂತ ಮುಂಚೆ ನಾವು ಟಿವಿಯಲ್ಲೇ ನೋಡಿ ಯಾವ ಸೆಲೆಬ್ರಿಟಿಗಳು ಯಾವುದನ್ನು ಜಾಸ್ತಿ ತೋರಿಸ್ತಾರೋ ಅದು ನಮಗೆ ಇಷ್ಟ ಆಗಿ ಆ ಪ್ರಾಡಕ್ಟನ್ನು ಮನೆಗೆ ತರ್ತಿದ್ವಿ. ಒಂದು ಶಾಂಪೂ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಅಥವಾ ಟೀ ಪೌಡರ್ ಆಗಿರ್ಬೋದು, ಯಾವುದೇ ಒಬ್ಬ ಸೆಲೆಬ್ರಿಟಿ ಅದರ ಬಗ್ಗೆ ತೋರಿಸಿದಾಗ, ರಿವ್ಯೂ ತೋರಿಸಿದಾಗ ಇಷ್ಟ ಆಗಿ ತಾನೇ ನಾವು ತರೋದು. ಒಂದು ಪ್ರಾಡಕ್ಟನ್ನು ತುಂಬ ಜನ ತೋರಿಸ್ತಾರೆ, ಅದರಲ್ಲಿ ನಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಂಡು ಬಂದು ಯೂಸ್ ಮಾಡ್ತೀವಿ. ಸೊ ಯೂಟ್ಯೂಬಲ್ಲೂ ಅಷ್ಟೇ, ಯಾರು ಒಂದು ಒಳ್ಳೆ ರಿವ್ಯೂ ಕೊಟ್ಟಿರ್ತಾರೆ ಅದು ಇಷ್ಟ ಆಗಿ ಆ ಪ್ರಾಡಕ್ಟನ್ನು ಮಾಡುವಂಥದ್ದು. ಅದು ಇಲ್ಲಿ ತಂದು ನಾವೇನು ತೋರಿಸುವಂಥದ್ದಲ್ಲ, ತಂದು ತೋರಿಸೋದು ಬೇರೆ, ಮಾಡಿ ತೋರಿಸೋದು ಬೇರೆ ಆಗುತ್ತೆ. ಸೊ ನಾವಂತೂ ಇಲ್ಲಿ ಮಾಡಿ ತೋರಿಸುವಂಥದ್ದು. ಸೊ ಪ್ರಾಂಪ್ಟಾಗಿ ಮಾಡೋವಂಥವರಿಗೆ ಆದಷ್ಟು ಬೆಲೆ ಕೊಡಿ. ಅವರು ಯಾವ ರೀತಿ ಎಫರ್ಟ್ ಹಾಕಿರ್ತಾರೆ, ಅಲ್ಲಿ ಮಾಡೋದಕ್ಕೂ ಒಂದು ಎಫರ್ಟ್ ಇರುತ್ತೆ, ಹೇಳೋದಕ್ಕೂ ಒಂದು ಎಫರ್ಟ್ ಇರುತ್ತೆ. ಸೊ ಅವರಿಗೆ ಒಂದು ಬೆಲೆ ಕೊಡಿ. ಸುಮ್ಮನೆ ಎಲ್ಲರೂ ಹೇಳ್ತಾರೆ ಅಂತೇಳಿ ಇದು ಮಾಡಲಿಕ್ಕೆ ಹೋಗಬೇಡಿ. ಅದು ಅಲ್ಲದೆ ಈ ಒಂದು ಆಯಿಲನ್ನು ಮಾಡಬೇಕಾದ್ರೆ ನಾನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿದ್ದೀನಿ, ಯಾವುದೇ ಒಂದು ಕೆಮಿಕಲನ್ನು ಯೂಸ್ ಮಾಡಿಲ್ಲ. ಸೊ ಅದು ಒಂದು ಅಂಶ ನನಗೆ ಇಷ್ಟ ಆಗಿಯೇ ನಾ ಈ ಒಂದು ಆಯಿಲನ್ನು ಪ್ರಿಪೇರ್ ಮಾಡಿರುವಂಥದ್ದು. ನಿಜವಾಗ್ಲೂ ಏನಾದರೂ ಕೆಮಿಕಲ್ ಇದ್ದಿದ್ದರೆ ನಾನು ಖಂಡಿತ ಇದನ್ನು ಯೂಸು ಮಾಡ್ತಿರಲಿಲ್ಲ, ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಕೂಡ ಮಾಡ್ತಿರಲಿಲ್ಲ. ಸೊ ಆದಷ್ಟು ಕಮೆಂಟ್ ಮಾಡಬೇಕಾದ್ರೆ ತಿಳ್ಕೊಂಡು ಕಮೆಂಟ್ ಮಾಡೋದು ಒಳ್ಳೆಯದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಮೇಯ್ನಾಗಿ ಇದೊಂದು ಪಾಯಿಂಟೇ ಹೇಳಿದ್ದಾರೆ, ಬೈ ಬರ್ತೆ ಖುಷ್ಬು ಮ್ಯಾಮ್ಗೆ ಒಳ್ಳೆ ಕಲರ್ ಇದೆ ಅಂತೇಳಿ. ಬೈ ಬರ್ತೆ ಒಳ್ಳೆ ಕಲರ್ ಇದ್ದರೂ ಕೂಡ ಅಷ್ಟೇ, ಎಲ್ಲರಿಗೂ ಆಲ್ಮೋಸ್ಟು ತುಂಬ ಜನಕ್ಕೆ ಬೈ ಬರ್ತ್ ಒಳ್ಳೆ ಕಲರ್ ಇರುತ್ತೆ. ಬಟ್ ಇದು ಸ್ಕಿನ್ ಒಂಥರ ಮುದ್ದೆ ಆಗುವಂಥದ್ದೆಲ್ಲ ಇರುತ್ತಲ್ಲ, ಜೋತು ಬೀಳುವಂಥದ್ದು, ಇದೆಲ್ಲ ಏಜ್ ಆದಮೇಲೆ ಬರುವಂಥದ್ದು. ಸೊ ಅದಕ್ಕೋಸ್ಕರ ಖುಷ್ಬು ಮ್ಯಾಮ್ ಕೂಡ ಒಂದು ರಿವ್ಯೂ ತೋರಿಸಿದ್ದಾರೆ ಯಾವ ರೀತಿ ಮಸಾಜ್ ಮಾಡಬೇಕು ಅಂತೇಳಿ. ಜಸ್ಟ್ ಇದರಿಂದ ವೈಟ್ ಆಗೋದು ಅಷ್ಟೇ ಅಲ್ಲ, ಆ ಒಂದು ಏಜ್ ಆಗುವಂಥ ಲಕ್ಷಣ ಏನು ಕಾಣುತ್ತೆ ಅದನ್ನು ಕೂಡ ಪ್ರಿವೆಂಟ್ ಮಾಡೋದಕ್ಕೆ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಸೊ ನಾವು ಕೂಡ ಅದನ್ನೇ ಹೇಳಿದ್ದು. ನಿಜವಾಗ್ಲೂ ಈಗಿನ ಕಾಲ ಅಷ್ಟೇ ಅಲ್ಲ, ಆಗಿನ ಕಾಲದಿಂದ ಹುಟ್ಟೋ ಮಕ್ಕಳಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾಯಿದ್ರು, ಒಳ್ಳೆ ಕಲರ್ ಬರಲಿ, ಚೆನ್ನಾಗಾಗಲಿ, ಮೈಕೈ ಗಟ್ಟಿ ಆಗಲಿ ಅಂತೇಳಿ. ಸೊ ಅದನ್ನೇ ಇವಾಗ ಕೂಡ ಫಾಲೋ ಮಾಡಿ ಅಂತ ನಾವು ಹೇಳ್ತಾ ಇರೋದು. ನಿಜವಾಗ್ಲೂ ಆಯಿಲ್ ಮಸಾಜ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ.
ಎಷ್ಟೋ ಕೆಲವೊಂದು ಆಯುರ್ವೇದಿಕ್ ಹಾಸ್ಪಿಟಲಲ್ಲೂ ಕೂಡ ಈ ಒಂದು ಆಯಿಲ್ ಮಸಾಜ್ ಅನ್ನೋದು ತುಂಬಾ ಒಂದು ಡಿಮ್ಯಾಂಡ್ ಇದೆ. ಆಯಿಲ್ ಮಸಾಜನ್ನು ಮಾಡ್ತಾರೆ, ಯಾವುದೇ ಒಂದು ಪೇಯ್ನ್ ರಿಲೀಫ್ಗೆ ಇರ್ಬೋದು. ಮತ್ತು ಆಗಿನ ಕಾಲದಿಂದಲೂ ಅಷ್ಟೇ, ನಮ್ಮ ಅಜ್ಜಿ ತಾತ ಮುತ್ತಾತಂದ್ರ ಕಾಲದಿಂದಲೂ ಈ ಒಂದು ಕೊಬ್ಬರಿ ಎಣ್ಣೆನ ನಾವು ಯೂಸ್ ಮಾಡ್ತಾ ಬಂದಿದ್ದೇವೆ. ಕೊಬ್ಬರಿ ಎಣ್ಣೆಯಿಂದ ತುಂಬ ಒಂದು ಬೆನಿಫಿಟ್ಸ್ ಇದೆ ಸ್ಕಿನ್ನಿಗೆ. ಕಲೆಗಳು ಕಡಿಮೆ ಆಗುವಂಥದ್ದು, ಶೈನ್ ಬರುವಂಥದ್ದು, ಸ್ಕಿನ್ ಜೋತು ಬೀಳುವಂಥದ್ದು ಕಡಿಮೆ ಆಗೋದು. ಸೊ ಆದ್ದರಿಂದ ಯೂಸ್ ಮಾಡಿದರೆ ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದರೆ ಯೂಸ್ ಮಾಡಿ ನೋಡಬೇಕು. ಈಗೆಲ್ಲ ಕಾಸ್ಮೆಟಿಕ್ಸ್ ಬಂದು ಇದರ ಯೂಸೇಜ್ ಕಡಿಮೆ ಆಗಿದೆ ಅಷ್ಟೇ. ಹೊಸ ಕಾಲಕ್ಕೆ ನಾವು ಅದನ್ನು ಯೂಸ್ ಮಾಡೋದು ಕಡಿಮೆ ಆಗಿದೆ. ಬೇಬಿ ಕ್ರೀಮು, ಸನ್ಸ್ಕ್ರೀನು ಇದೆಲ್ಲ ಈಗ ಬಂದಿದ್ದು. ಆಗೆಲ್ಲ ಆಯಿಲೇ ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಅದೇ ಒಂದು ಒಳ್ಳೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಆಗಿತ್ತು ಆವಾಗ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅಂತ ಇದೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.